ಒಂದ್ ಹೇಳ್ತೀನಿ, ಒಂದ್ ಪೆಂಡಿಂಗ್ ಇಡ್ತೀನಿ.
ಓಕೆ, ಮಾಡಿ ಮಾಡಿ.
ಒಂದೇನಂದ್ರೆ ನೋಡಿ, ಆ ದೇವ್ರು ಹೆಂಗ್ ಮಾಡಿದ್ದಾರೆ. ಉಪೇಂದ್ರ ಅವರು ಐ ಅಂತಿದ್ದಿದ್ದು ಅವ್ರ ಹೆಸರು ನಂಗೆ ಸಿಕ್ಬಿಡ್ತು. ಆ ಶಿವರಾಜ್ ಕುಮಾರ್ ಅವರು ನಮ್ಮ ಅಣ್ಣವರು, ಅವ್ರ ಹೆಸರು ಮಿಸ್ಟರ್ ಪುಟ್ಸ್ವಾಮಿ. ನಾ ಪುಟ್ಸ್ವಾಮಿ ಅವರು ಒರಿಜಿನಲ್ ಹೆಸರು ಮಿಸ್ಟರ್ ಪುಟ್ಸ್ವಾಮಿ. ನಾನು ಇವತ್ತು ಯಾರೋ ಜ್ಞಾಪಿಸಿದ್ರು, ಎರಡೂ ನಿಂಗೆ ಸಿಕ್ಕು ಶ್ರೀಕಾಂತ್. ಹ್ಮ್ ಹಂಗೆ ಅದೊಂದು ಯೋಗ ನನಗೆ. <laughs> ಓಕೆ ಚಿನ್ನ, ಇನ್ನೊಂದು ಆಮೇಲೆ.
ಏನ್ ಡೈಲಾಗ್? ಹೇ ತಗಡು ಸಿನಿಮಾ ನೋಡು. ಸಾರಿ ಸಾರಿ, ಎಲ್ಲ ಮಾಧ್ಯಮ ಮಿತ್ರರಿಗೆಲ್ಲ ಪಿಕ್ಚರ್ ನೋಡ್ಮೇಲೆ ಮಾತಾಡೋಣ.
ಎಸ್, ಮೊದಲನೇ ಎಲ್ಲರಿಗೂ
ಓಕೆ,
ಎಸ್ ಎಲ್ಲರಿಗೂ ಪ್ರೀತಿಯಿಂದ ಸ್ವಾಗತವನ್ನ.
ಬನ್ನಿ ಬನ್ನಿ. ಏ ಒಂದೇ ಒಂದು ನಿಮಿಷ, ಏ ಒಂದೇ ಒಂದು ನಿಮಿಷ ಲೈಟ್ ಆನ್ ಮಾಡಿ. ಒಂದು ಅದ್ಭುತವಾದ ಒಂದು ವಿಷಯ ಇದೆ, ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ತರ. ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ದಯವಿಟ್ಟು ಎಲ್ಲ ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಂಡು ನೋಡಿ ಒಂದ್ ನಿಮಿಷ. ಸಾರಿ ಸಾರಿ ನೋಡಿ, ಉಪೇಂದ್ರ ಚಿತ್ರದ ಒಂದು ನಿಜವಾದ ಒಂದು ಘಟನೆ ಹೇಳ್ತೀನಿ, ದಯವಿಟ್ಟು ಕೂತ್ಕೊಳ್ಳಿ. ಗುರುವೇ, ನೀವು ತಾವು ಇಂಟ್ರೊಡ್ಯೂಸ್ ಮಾಡಿ ಫಸ್ಟ್, ನಿಮ್ದು ಇದೆಲ್ಲ ಹೇಳಿ, ಆಮೇಲೆ ನಾನು ಆ ಘಟನೆ ಹೇಳ್ತೀನಿ.
ಸರಿ
ಇಲ್ಲ ನಿಮ್ ಬಾಯಲ್ಲಿ ಹೇಳಿದ್ರೆ ಬ್ಯೂಟಿಫುಲ್.
ಇಲ್ಲ,
ನಿಮ್ ಬಾಯಲ್ಲಿ ಹೇಳಿ. ಹಾ, ಹೇಳಿ ಹೇಳಿ ಬೇಗ.
ನನ್ನ ಹೆಸರು ಜಮೀನ್ ಸಾವಣ್ಣ ಅಂತ. ನನ್ನ ಎರಡು ಫ್ರೆಂಡ್ಸ್ ಬಂದು ನನಗೆ ಉಪೇಂದ್ರ ಪಿಕ್ಚರ್ ಹೋಗೋಣ ಅಂತ ಹೇಳ್ತಾರೆ, ನಾನು ಬರಲ್ಲ ಅಂತೀನಿ. ಯಾಕಂದ್ರೆ ಒಂದು ಡಿಪ್ರೆಷನ್ ಇರ್ತೀನಿ ನಾನು, ಬ್ಲಡಿ ಇಂಡಿಯನ್ ಡಿಪ್ರೆಷನ್ ಅಂತ ಹೇಳ್ತಾರೆ. ಸೊ ಅದ್ರಲ್ಲಿ ಇರ್ತೀನಿ. ಅವಾಗ ಝೀರೋ ಆಗಿದ್ದೆ ನಾನು. ಉಪೇಂದ್ರ ಪಿಕ್ಚರ್ಗೆ ನಾನು ಬರಲ್ಲ ಬರಲ್ಲ ಅಂತ ಹೇಳಿದ್ರು ಮೂರು ಸಲ ಟ್ರೈ ಮಾಡಿ ಕರ್ಕೊಂಡು ಹೋಗ್ಬಿಟ್ರು ನನ್ನ. ಅವಾಗ ಪಿಕ್ಚರ್ ಫಸ್ಟ್ ಸೀನಿಂದನೂ ನಾನು ಕಳೆದೋದೆ. ಇದೇನು ನಾನು ಅನ್ನೋದು ನಾನೇ ಕಾಣಿಸ್ತಾ ಇಲ್ಲ ಹೇಳಿ ಅಂತಂದ್ಬಿಟ್ಟು ಫಸ್ಟು ಆ ಬೇತಾಳ ಸೀನಿಂದ ಹಿಡಿದು ಎಲ್ಲ ಇದರಲ್ಲೂ ನನಗೆ ಏನೋ ಒಂದು ಭಾಳ ದೊಡ್ಡ ಫಿಲಾಸಫಿ ಕಾಣಿಸ್ತಾ ಇದೆ. ನಾನು ಏನು ಹುಡುಕ್ತಾ ಇದ್ದೆ ಆ ಉತ್ತರ ಇದರಲ್ಲೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರಬೇಕಾದಾಗ ಗೋಪಾಲ್ ಅವ್ರ ಮೂಲಕ ಮೋಸ್ಟ್ಲಿ ಆ ಗೋಪಾಲ್
ಇಲ್ಲ, ನಿಮ್ಗೆ ನಿಮ್ಗಿಂತ ನಾನು ಚೆನ್ನಾಗಿ ಹೇಳ್ತೀನಿ ಕೇಳಿ. ಕೇಳಿ, ಇವರು ಪಿಕ್ಚರ್ ನೋಡಿದ್ರ ಮೇಲೆ ಫುಲ್ ಡಿಪ್ರೆಷನ್ ಇದ್ರಂತೆ. ಪಿಕ್ಚರ್ ನೋಡಿದ್ರಂತೆ, ಇವ್ರ ಜೊತೆ ಇಬ್ರು ಕರ್ಕೊಂಡು ಹೋಗಿದ್ರಂತೆ ಇವ್ರನ್ನ ಪಿಕ್ಚರ್ಗೆ. ನನಗೆ ಇವ್ರು ಹೇಳಿದ್ದು, ಸರ್ ಅವ್ರಿಬ್ರಿಗೆ ಅರ್ಥ ಆಗ್ಲಿಲ್ಲ, ಇನ್ನೊಂದ್ಸತಿ ಹೋಗ್ತೀನಿ ಅಂದ್ರು. ನನಗೆ ಒಂದೇ ಸತಿ ಅರ್ಥ ಆಗೋಯ್ತು. ಅವತ್ತು ನಾನು ಹೋದೆ ಸರ್, ಅವತ್ತು ಡಿಸೈಡ್ ಮಾಡಿದೆ, ಈ ವ್ಯಕ್ತಿನ ನನ್ನ ನೋಡೇ ನೋಡ್ತೀನಿ, ಬಟ್ ಬೇರೆ ಸ್ಟೈಲಲ್ಲಿ ನೋಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಹತ್ತು ವರ್ಷದಲ್ಲಿ ಎಷ್ಟು ಸಮಯ, ಒಂದ್ ಹದಿನಾಲ್ಕು ವರ್ಷದಲ್ಲಿ ಎಷ್ಟೋ ದಿನ ಸಿಕ್ಕಿದ ನನಗೆ, ನನ್ನ ಮೀಟ್ ಮಾಡಿಲ್ಲ ಅವರು.
ಹದಿನಾಲ್ಕು ವರ್ಷ
ಒಂದು ಪಬ್ಲಿಕೇಶನ್ ಸ್ಟಾರ್ಟ್ ಮಾಡಿ ಎಷ್ಟೋ ಬುಕ್ಸ್ಗಳನ್ನ ಪ್ರಿಂಟ್ ಮಾಡಿ, ಎಷ್ಟು ಸ್ವಾಮಿ ಎಪ್ಪತ್ತು ಜನ ನೂರು ಜನ ಎಷ್ಟು ಜನ ಕೆಲಸ ಕೊಟ್ಟಿದ್ದು,
ಇದು ಒಂದು ಮೂರು ಸಾವಿರ ಜನ ಸ್ಟೂಡೆಂಟ್ಸ್ಗೆ ನಾನು ಪಾಠ ಮಾಡಿದ್ದೀನಿ.
ಮೂರ್ ಸಾವಿರ ಜನ ಸ್ಟೂಡೆಂಟ್ ಪಾಠ ಮಾಡಿ ಒಂದು ದೊಡ್ಡ ಕಂಪನಿ ಓಪನ್ ಮಾಡಿ, ನೋಡಿ ಈ ಬುಕ್ ಪ್ರಿಂಟ್ ಮಾಡಿ ಇದನ್ನ ತಂದು ನನ್ನ ಮೀಟ್ ಮಾಡಿದ್ರು ಸರ್. ಇದನ್ನ ಅವಾಗ ನನಗೆ ಈ ಕತೆ ಹೇಳಿದ್ರು, ಸರ್ ನಾನು ಸುಮ್ಮನೆ ಮೀಟ್ ಮಾಡ್ಬಾರ್ದು ನಿಮ್ಮನ್ನ, ಈ ತರ ಒಂದು ಸಾಧನೆ ಮಾಡಿ ನಿಮ್ಮನ್ನ ಮೀಟ್ ಮಾಡ ಅಂದ್ಬಿಟ್ಟು ಈ ಬುಕ್ ಬರೆದು ಇದನ್ನ ತಂದು ಕೊಟ್ಟು ಈ ಕತೆ ಹೇಳಿದ್ರು.
ವಿಕ್ರಮ್ಗೆ ಹೇಳಿ
ಅದು ನೋಡಿದ್ರೆ ಆಶ್ಚರ್ಯ ಅಂದ್ರೆ ಇವತ್ತು ಬಂದಿಯ, ನನಗೆ ತುಂಬಾ ಖುಷಿ ಆಯ್ತು ಈ ಸಿನಿಮಾಗೆ.
ಸರ್, ನನಗೆ ಯಾವ.